ಗೆಳೆಯರೆ, ಪರಿಸರವಾದಿಗಳು ನಿವೃತ್ತ ಪ್ರಾಂಶುಪಾಲರೂ ಆಗಿದ್ದ ಶ್ರೀ ಸಿ ಯತಿರಾಜ್ ಅವರು ಪಶ್ಚಿಮ ಘಟ್ಟಗಳ ಕುರಿತು ವಿಶೇಷ ಅಧ್ಯಯನವನ್ನು ಮಾಡಿದ್ದಾರೆ. ರಾಜ್ಯದ ಕೃಷಿ, ನೀರಾವರಿ ಯೋಜನೆಗಳು, ಮಳೆ ಮಾರುತಗಳು, ಕೈಗಾರಿಕೆಗಳು, ಬೆಂಗಳೂರು ಹಾಗೂ ಬೃಹತ್ ಬಹುಸಂಖ್ಯಾತ ಪ್ರದೇಶದ ಜನರಿಗೆ ಕುಡಿಯುವ ನೀರು ಒಳಗೊಂಡಂತೆ ರಾಜ್ಯದ ಇಡೀಯಾದ ಅರ್ಥವ್ಯವಸ್ಥೆ ಹೇಗೆ ಪಶ್ಚಿಮ ಘಟ್ಟಗಳ ಮೇಲೆ ಅವಲಂಬಿತವಾಗಿದೆ, ಅಭಿವೃದ್ಧಿಯ ಹೆಸರಲ್ಲಿ ಹಾಗೂ ಕಾರ್ಪೊರೇಟ್ ಕಂಪನಿಗಳ ಹಿತಾಸಕ್ತಿಯಲ್ಲಿ ಸರ್ಕಾರಗಳು ಹೇಗೆ ಪಶ್ಚಿಮ ಘಟ್ಟಗಳನ್ನು ನಾಶ ಮಾಡಲು ಮುಂದಾಗಿವೆ, ಅದನ್ನು ತಡೆಯಲು ಜನತೆ ಮುಂದಾಗುವ ತುರ್ತಿನ ಅಗತ್ಯತೆಯನ್ನು ಎಳೆ ಎಳೆಯಾಗಿ ಗ್ರಾಮ ಸ್ವರಾಜ್ಯ ಮೀಡಿಯಾದೊಂದಿಗೆ ಹಂಚಿಕೊಂಡಿದ್ದಾರೆ. ಜನಜಾಗೃತಿಯ ದೃಷ್ಟಿಯಿಂದ ಹಲವಾರು ಕಂತುಗಳಲ್ಲಿ ತಮ್ಮೊಂದಿಗೆ ಹಂಚಿಕೊಳ್ಳಲಾಗುತ್ತಿದ್ದು, ಪ್ರಾರಂಭದಲ್ಲಿ ರಾಜ್ಯದ ನದಿಗಳು ಹಾಗೂ ಜಲಾಶಯಗಳು ಹೇಗೆ ಪಶ್ಚಿಮ ಘಟ್ಟದ ಮೇಲೆ ಅವಲಂಬಿತವಾಗಿದೆ ಎಂದು ವಿವರಿಸಲಾಗಿದೆ. ಸಹ್ಯಾದ್ರಿ ಪರ್ವತ ಸಾಲು ಎಂದೇ ಪ್ರಸಿದ್ಧವಾದ ಪಶ್ಚಿಮ ಘಟ್ಟ ಪರ್ವತ ಶ್ರೇಣಿ ಇಡೀ ದಖನ್ ಪ್ರಸ್ಥಭೂಮಿಯ ಜೀವಸೆಲೆ. ಅದು ಇಡೀ ಭರತಖಂಡದ ಹವಾಮಾನವನ್ನು ನಿರ್ಧರಿಸುವಲ್ಲಿ ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಅವು ಅರಬ್ಬಿ ಸಮುದ್ರದ ಕಡೆಯಿಂದ ಬರುವ ಮುಂಗಾರು ಮಾರುತಗಳನ್ನು ತನ್ನೆಡೆಗೆ ಸೆಳೆದುಕೊಂಡು ಅಪಾರ ಪ್ರಮಾಣದ ವರ್ಷಧಾರೆಯನ್ನು ತನ್ನ ಪಶ್ಚಿಮದ ಇಳಿಜಾರಿಗೆ ಹಾಗೂ ಕರಾವಳಿಗೆ ಕರುಣಿಸುತ್ತದೆ. ಘಟ್ಟಗಳ ಪೂರ್ವ ಭಾಗಕ್ಕೂ ಗಣನೀಯ ಪ್ರಮಾಣದಲ್ಲಿ ಮಳೆಯನ್ನು ಸುರಿಸುವಂತೆ ಮಾಡುತ್ತದೆ. ಈ ಪ್ರಮಾಣದ ಮಳೆ ಘಟ್ಟಗಳ ಇಳಿಜಾರುಗಳಲ್ಲಿ, ಕಣಿವೆಗಳಲ್ಲಿ ಮತ್ತು ತಪ್ಪಲಲ್ಲಿ ಜಗದ್ವಿಖ್ಯಾತವಾದ ಪ್ರಾಣಿ ಮತ್ತು ಸಸ್ಯಜೀವಿ ವೈವಿಧ್ಯತೆಯ ಉಗಮ ಮತ್ತು ಜೀವಿ ವಿಕಾಸದ ನೆಲೆಯೊಂದನ್ನು ನಿರ್ಮಿಸಿದೆ. ಪಶ್ಚಿಮ ಘಟ್ಟಗಳ ಈ ವಿಶಿಷ್ಟ ಭೂದೃಶ್ಯಾವಳಿ ಅತ್ಯಂತ ದಟ್ಟವಾದ ನಿತ್ಯ ಹರಿದ್ವರ್ಣ ಕಾಡುಗಳನ್ನು, ಮ್ಯಾನ್ಗ್ರೋವ್ ಕಾಡುಗಳ ಸಾಲು ಸಾಲನ್ನು ಹರಡಿ ಹಬ್ಬಿಸುವ ಮೂಲಕ ಭಾರತ ದೇಶದ ವಾಯುಗುಣವನ್ನು ಸ್ವೀಕರಿಸುವ ಮಹಾನ್ ಚೈತನ್ಯದ ಮೂಲವಾಗಿದೆ. The health of hills is the wealth of plains ಎಂಬುದು ನಿಜವಾದ ಉಕ್ತಿ. ಆಧುನಿಕ ನಾಗರಿಕತೆ ಯಥೇಚ್ಛವಾಗಿ ಚೆಲ್ಲಾಡುವ ಇಂಗಾಲದ ಡೈಆಕ್ಸೈಡ್ಗಳನ್ನು ಹೀರಿಕೊಂಡು ಜೀವಪ್ರದಾಯಕವಾದ ಆಮ್ಲಜನಕವನ್ನು ಸೃಷ್ಟಿಸಿ ಸರಬರಾಜು ಮಾಡುವ ಮಹಾಮೂಲ ಇದಾಗಿದೆ. ಅಪಾಯಕಾರಿ ಅನಿಲ ತ್ಯಾಜ್ಯಗಳನ್ನು ಜೀವ ಸಂಪತ್ತಿನ ಸೃಷ್ಟಿ ಮತ್ತು ಅಭಿವೃದ್ಧಿಗೆ ಬಳಸಿಕೊಂಡು ವಾಯುಗುಣ ವೈಪರೀತ್ಯಗಳಿಂದ ನಮ್ಮನ್ನು ಕಾಪಾಡುವ ಅತ್ಯಂತ ಬಲಿಷ್ಠ ರಕ್ಷಣಾ ಗೋಡೆಯಾಗಿ ನಮ್ಮೆಲ್ಲರನ್ನೂ ಪೊರೆಯುವ ತಾಯಿ ಈ ಸಹ್ಯಾದ್ರಿ ಮಾತೆ. ಈ ಸಹ್ಯಾದ್ರಿ ಮಾತೆಯ ಗರ್ಭದಿಂದ 58ಕ್ಕೂ ಅಧಿಕ ಪ್ರಮುಖ ನದಿ ಸಾಲುಗಳು ಹುಟ್ಟುತ್ತವೆ.
ಅವುಗಳಲ್ಲಿ 47 ಪ್ರಮುಖ ನದಿ ಸಾಲುಗಳು ಪೂರ್ವಕ್ಕೆ ಹರಿದರೆ 8 ಪಶ್ಚಿಮ ದಿಕ್ಕಿಗೆ ಹಾಗೂ ಉಳಿದ 3 ದಕ್ಷಿಣಕ್ಕೆ ಹರಿಯುತ್ತವೆ. karnataka ದ 6 ಪ್ರಮುಖ ನದಿ ಪಾತ್ರಗಳಲ್ಲಿ ಪೂರ್ವಾಭಿಮುಖವಾಗಿ ಹರಿಯುವ ಗೋದಾವರಿ, ಕೃಷ್ಣ, ಕಾವೇರಿ ಹಾಗೂ ಪಶ್ಚಿಮಾಭಿಮುಖವಾಗಿ ಹರಿಯುವ ಶರಾವತಿ ದಕ್ಷಿಣಕ್ಕಿರುವ ನದಿಗಳ ಪಾತ್ರ ಮತ್ತು ಶರಾವತಿ ಉತ್ತರಕ್ಕೆ ಹರಿಯುವ ನದಿ ಪಾತ್ರಗಳು ಜೀವಂತಿಕೆಯಿಂದಿರಲು ಪಶ್ಚಿಮ ಘಟ್ಟಗಳ ಸುರಕ್ಷೆ ಅತ್ಯಂತ ನಿರ್ಣಾಯಕ. ಪಶ್ಚಿಮ ಘಟ್ಟಗಳ ನಾಸಿಕಲ್ನಲ್ಲಿ ಜನ್ಮ ತಾಳುವ ಗೋದಾವರಿ ನದಿ 1465 ಮೈಲಿಗಳಷ್ಟು ದಕ್ಷಿಣ ಪೂರ್ವಾಭಿಮುಖವಾಗಿ ಹರಿದು ಮಹಾರಾಷ್ಟ್ರ, ಆಂಧ್ರಪ್ರದೇಶ ಮತ್ತು karnataka ದ ಸ್ವಲ್ಪ ಭಾಗಕ್ಕೂ ನೀರುಣಿಸಿ ರಾಜಮಂಡ್ರಿ ಸಮೀಪ ಬಂಗಾಳಕೊಲ್ಲಿಯಲ್ಲಿ ಅಂತಿಮವಾಗಿ ಲೀನವಾಗುತ್ತವೆ. ಈ ಗೋದಾವರಿ ನದಿ ಪಾತ್ರದ ವಿಸ್ತೀರ್ಣ 3,12,812 ಚದರ ಕಿಲೋಮೀಟರ್. ಇಷ್ಟು ವಿಸ್ತಾರ ಪ್ರದೇಶದಲ್ಲಿ karnataka ದ ಪಾಲು 4,406 ಚದರ ಕಿಲೋಮೀಟರ್ ಆಗಿದೆ. ಇದು ದಖನ್ ಪ್ರಸ್ಥಭೂಮಿಯ ಅತ್ಯಂತ ದೊಡ್ಡ ನದಿ ಪಾತ್ರವಾಗಿದೆ. ಮಹಾರಾಷ್ಟ್ರದ ಮಹಾಬಲೇಶ್ವರ್ನಲ್ಲಿ ಜನ್ಮ ತಾಳುವ ಕೃಷ್ಣಾ ನದಿ ದಖನ್ ಪ್ರಸ್ಥಭೂಮಿಯ ಎರಡನೇ ಅತಿದೊಡ್ಡ ನದಿ. ಪಶ್ಚಿಮ ಪೂರ್ವಾಭಿಮುಖವಾಗಿ ಹರಿಯುವ ಮಹಾರಾಷ್ಟ್ರ, karnataka ಮತ್ತು ಆಂಧ್ರ ಪ್ರದೇಶಗಳಲ್ಲಿ 1400 ಕಿಲೋಮೀಟರ್ಗೂ ಅಧಿಕ ದೂರ ಹರಿದು ಈ ನದಿ ಪಾತ್ರದಲ್ಲಿ ಬರುವ 1,60,902 ಚದರ ಕಿಲೋಮೀಟರ್ ಪ್ರದೇಶಕ್ಕೆ ನೀರುಣಿಸುವ ಕರುಣಾಮಯಿ ಈ ಕೃಷ್ಣೆ. karnataka ದ 47,381ರಷ್ಟು ಪ್ರದೇಶ ಈ ನದಿ ಪಾತ್ರದಲ್ಲಿ ಹಬ್ಬಿದೆ. karnataka ರಾಜ್ಯದ ಬ್ರಹ್ಮಗಿರಿಯಲ್ಲಿ ಜನಿಸುವ ಕಾವೇರಿ ಮಾತೆ karnataka, ತಮಿಳುನಾಡು, ಕೇರಳ ರಾಜ್ಯಗಳಲ್ಲಿ 81,155 ಚದರ ಕಿಲೋಮೀಟರ್ ವಿಸ್ತೀರ್ಣದ ಪ್ರದೇಶಕ್ಕೆ ನೀರುಣಿಸುವ ಕರುಣಾಮಾತೆ. karnataka ದ 34,273 ಚದರ ಕಿಲೋಮೀಟರ್ ಪ್ರದೇಶಕ್ಕೆ ಜಲದಾತೆಯೂ ಹೌದು. ಪೂರ್ವಾಭಿಮುಖವಾಗಿ ಹರಿಯುವ ಈ ಪ್ರಮುಖ ನದಿಗಳೇ ಅಲ್ಲದೆ 50ರಿಂದ 300 ಕಿಲೋಮೀಟರ್ಗಳವರೆಗೆ ಹರಿಯುವ ಅನೇಕ ನದಿಗಳು ಪಶ್ಚಿಮ ಘಟ್ಟಗಳಲ್ಲಿ ಜನ್ಮ ತಾಳಿ ಪಶ್ಚಿಮಾಭಿಮುಖವಾಗಿ ಹರಿದು ಕರಾವಳಿ ತೀರದ ಜನರ ಜಲ ಅಗತ್ಯಗಳನ್ನು ಪೂರೈಕೆ ಮಾಡುವ ಹಾಗೂ ಅಲ್ಲಿಯ ಸಕಲ ಜೀವರಾಶಿಗಳನ್ನು ಪೊರೆಯುವ ಅತ್ಯಗತ್ಯವಾದ ಜೀವಪ್ರದಾಯಕ ನದಿಗಳು ಇವಾಗಿವೆ. ಕಾರಂಜ, ಮಂಜ್ರ, ಘಟಪ್ರಭಾ, ಮಲಪ್ರಭಾ, ಭೀಮಾ, ಮಹದಾಯಿ, ತುಂಗ, ಭದ್ರಾ, ಹಾರಂಗಿ, ಹೇಮಾವತಿ, ಕಬಿನಿ, ಸುವರ್ಣಾವತಿ, ಲಕ್ಷ್ಮಣತೀರ್ಥ, ಕಾಳಿ, ಬೇಡ್ತಿ, ತದ್ರಿ, ಶರಾವತಿ, ಚಕ್ರ, ವರಾಹಿ, ನೇತ್ರಾವತಿ ಇತ್ಯಾದಿ ನದಿಗಳಿಗೆ ಅಡ್ಡಲಾಗಿ 40ಕ್ಕೂ ಅಧಿಕ ಅಣೆಕಟ್ಟುಗಳನ್ನು ಈಗಾಗಲೇ ನಿರ್ಮಿಸಲಾಗಿದೆ.
ಇನ್ನು 46ಕ್ಕೂ ಅಧಿಕ ನೀರಾವರಿ ಜಲವಿದ್ಯುತ್ ಯೋಜನೆಗಳು ನಿರ್ಮಾಣದ ವಿವಿಧ ಹಂತಗಳಲ್ಲಿವೆ. ಹೀಗೆ ನಿರ್ಮಾಣಗೊಂಡಿರುವ ಅಣೆಕಟ್ಟುಗಳಿಂದ 9,48,564 ಹೆಕ್ಟೇರ್ ಪ್ರದೇಶಕ್ಕೆ ಕಾಲುವೆಗಳ ಮುಖಾಂತರ 1,37,163 ಹೆಕ್ಟೇರ್ ಪ್ರದೇಶಕ್ಕೆ ಏತ ನೀರಾವರಿ ಸೌಲಭ್ಯದ ಮೂಲಕ ನೀರಾವರಿ ಸೌಲಭ್ಯವನ್ನು ಕಲ್ಪಿಸಲಾಗಿದೆ. karnataka ದ ಬೀದರ್, ಗುಲ್ಬರ್ಗ, ರಾಯಚೂರು, ಬಿಜಾಪುರ, ಕೊಪ್ಪಳ, ಬಳ್ಳಾರಿ ಮುಂತಾದ ಬರಪೀಡಿತ ಜಿಲ್ಲೆಗಳಿಗೆ ಗೋದಾವರಿ, ಕೃಷ್ಣ ಹಾಗೂ ಅವುಗಳ ಉಪನದಿಗಳಿಗೆ ಅಡ್ಡಲಾಗಿ ಕಟ್ಟಿರುವ ಅಣೆಕಟ್ಟುಗಳಿಂದ ನೀರಾವರಿ ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ಈ ನೀರಿನಿಂದಾಗಿ ಈ ಜಿಲ್ಲೆಗಳ ವಿಶಾಲ ಭೂಭಾಗಗಳು ಅತ್ಯಂತ ಸಮೃದ್ಧವಾಗಿ ಭತ್ತ, ಕಬ್ಬು, ಹತ್ತಿ, ತರಕಾರಿ, ಹಣ್ಣು ಹಂಪಲುಗಳನ್ನು ಬೆಳೆಯಲು ಸಾಧ್ಯವಾಗಿದೆ. ಅದೇ ರೀತಿ ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನ, ತುಮಕೂರು ಮುಂತಾದ ಜಿಲ್ಲೆಗಳಿಗೂ ಪಶ್ಚಿಮ ಘಟ್ಟಗಳ ನದಿಗಳಿಗೆ ಅಡ್ಡಲಾಗಿ ಕಟ್ಟಲಾಗಿರುವ ಅಣೆಕಟ್ಟುಗಳಿಂದ ನೀರಾವರಿ ಸೌಲಭ್ಯಗಳನ್ನು ನಿರ್ಮಿಸಲಾಗಿದೆ. ಘಟಪ್ರಭಾ, ಮಲಪ್ರಭಾ, ರೇಣುಕಾ ಸಾಗರ, ಆಲಮಟ್ಟಿ, ಹಿಡಕಲ್, ತುಂಗಭದ್ರಾ, ನಾರಾಯಣಪುರ, ಮಂಜ್ರಾ, ನಾರಿಹಳ್ಳ, ವೇದಗಂಗಾ, ದೂದ್ಗಂಗಾ, ಕೃಷ್ಣರಾಜಸಾಗರ, ಹೇಮಾವತಿ, ಹಾರಂಗಿ, ಕಬಿನಿ ಇತ್ಯಾದಿ ಇತ್ಯಾದಿ ಅಣೆಕಟ್ಟುಗಳಲ್ಲಿ ಸಂಗ್ರಹಗೊಂಡು ಸರಬರಾಜಾಗುತ್ತಿರುವ ನೀರು ಪಶ್ಚಿಮ ಘಟ್ಟಗಳಿಂದ ಬರುತ್ತಿರುವ ನೀರೆಂಬುದನ್ನು ನಾವು ಮರೆತಿರುವುದೇ ಇಂದಿನ ಗಂಡಾಂತರಕಾರಿ ಬೆಳವಣಿಗೆಗೆ ಪ್ರಮುಖ ಕಾರಣವಾಗಿದೆ. ರಾಜ್ಯದ ಕೃಷಿ, ನೀರಾವರಿ ಯೋಜನೆಗಳು, ಮಳೆ ಮಾರುತಗಳು, ಕೈಗಾರಿಕೆಗಳು, ಬೆಂಗಳೂರು ಹಾಗೂ ಬಹುಸಂಖ್ಯಾತ ಜನರ ಕುಡಿಯುವ ನೀರಿಗಾಗಿ ಮತ್ತು ಜಲವಿದ್ಯುತ್ ಯೋಜನೆಗಳು ಸೇರಿಕೊಂಡಂತೆ ರಾಜ್ಯದ ಅರ್ಥವ್ಯವಸ್ಥೆ ಸಂಪೂರ್ಣವಾಗಿ ಪಶ್ಚಿಮ ಘಟ್ಟಗಳ ಮೇಲೆ ಅವಲಂಬಿತವಾಗಿದೆ. ಆದರೆ ಅಭಿವೃದ್ಧಿಯ ಹೆಸರಲ್ಲಿ ಸರ್ಕಾರಗಳು ಪಶ್ಚಿಮ ಘಟ್ಟವನ್ನು ನಾಶ ಮಾಡುತ್ತಿರುವುದನ್ನು ತಡೆಯಲು ಜನತೆ ಮುಂದಾಗಬೇಕೆಂದು ಎಚ್ಚರಿಸುವ ಹಿನ್ನೆಲೆಯಲ್ಲಿ ಪರಿಸರವಾದಿಗಳಾದ ಶ್ರೀಯುತ ಸಿ ಯತಿರಾಜ್ ಅವರು ಹಲವು ಕಂತುಗಳಲ್ಲಿ ಪಶ್ಚಿಮ ಘಟ್ಟದ ಮಹತ್ವವನ್ನು ಮತ್ತು ನದಿಗಳು ಹಾಗೂ ನೀರಾವರಿ ಯೋಜನೆಗಳ ಕುರಿತು ವಿವರಿಸಲಾಗಿದೆ. ರಾಜ್ಯದ ಭವಿಷ್ಯದ ದೃಷ್ಟಿಯಿಂದ ಜನತೆಯನ್ನು ಜಾಗೃತಿಗೊಳಿಸಲು ಈ ವಿಡಿಯೋವನ್ನು ಹೆಚ್ಚಿನವರಲ್ಲಿ ಹಂಚಿಕೊಳ್ಳಬೇಕಾಗಿ ವಿನಂತಿ. ಉಳಿದ ವಿಷಯಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ಳಲಾಗುವುದು. ಧನ್ಯವಾದಗಳೊಂದಿಗೆ Gramaswarajya Media.